Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇಂದು ತುಮಕೂರು ಮಹಾನಗರ ಪಾಲಿಕೆ ದುರಾಡಳಿತ ಅಧಿಕಾರಿಗಳ ವಿರುದ್ಧ ಕೆಂಡಾಮಂಡಲವಾದ ಸಾರ್ವಜನಿಕರು. ಈ ವೇಳೆ ಮಾತನಾಡಿದ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷ ಆದಂತಹ ಕನ್ನಡ ಪ್ರಕಾಶ್ ಮಾತನಾಡಿ, ಇಂದು ಮಹಾನಗರ ಪಾಲಿಕೆ ಅಧಿಕಾರಿಗಳ ವಿರುದ್ಧ ಕಿಡಿಕಾಡಿದರು.
ಏನಿವತ್ತು ತುಮಕೂರಿನ ನಗರ ಪಾಲಿಕೆ ಇವತ್ತೇನು ಸಾರ್ವಜನಿಕರಲ್ಲಿ ಈ ಸೊತ್ತು ಮಾಡಿಕೊಡೋ ಪ್ರಯುಕ್ತವಾಗಿ ಇಲ್ಲಿ ಸಾಕಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ. ಯಾಕೆಂದರೆ ಎಲ್ಲ ದಾಖಲೆಗಳು ಕರೆಕ್ಟಾಗಿದ್ದು ಖಾತೆಗಳು ಮಾಡಿಕೊಡ್ತಾ ಇಲ್ಲ, ಬರೇ ತಿದ್ದುಪಡಿ ಮಾಡ್ಕೊಡೋದೇ ಕೆಲಸ ಜಾಸ್ತಿ ಆಗ್ಬಿಡೈತೆ. ಆಮೇಲೆ ಏನಂದರೆ ಕರೆಕ್ಟಾಗಿ ಇವರು ಎರಡು ಸಾವಿರದ ನಾಲ್ಕರಿಂದ ಇ ಸಿ ಕೇಳ್ತಾರೆ. ಈಗ ಹದಿನೈದು ಹದಿನಾರು ಹದಿನೇಳರಲ್ಲಿ ರಿಜಿಸ್ಟರ್ ಸೈಟ್ ತಗೊಂಡು ರಿಜಿಸ್ಟರ್ ಮಾಡ್ತಾ ಇರ್ತಾರೆ, ಅದಕ್ಕೂ ಅವರು ಎರಡು ಸಾವಿರದ ನಾಲ್ಕರಿಂದ ಇ ಸಿ ತಗೊಂಬ ಅಂತಾರೆ. ಹಂಗಾಗಿ ಇವರು ಸಾಕಷ್ಟು ಜನಕ್ಕೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಆಮೇಲೆ ಖಾತೆಗಳು ಇಲ್ಲದಂಥವ್ರಿಗೆ ಖಾತೆಗಳು ಮಾಡ್ಕೊಡ್ತಾ ಇದ್ದಾರೆ. ಇವರು ಸಾರ್ವಜನಿಕರಿಗೆ ಅಂದರೆ ಇವರು ಕರೆಕ್ಟಾಗಿ ಇಲ್ಲಾಂದ್ರೆ ಹೆಸರುಗಳು ತಿದ್ದುಪಡಿ ಮಾಡ್ಬಿಡ್ತಾರೆ, ಇಲ್ಲ ಮೆಜರ್ಮೆಂಟ್ಸ್ ಹಾಕಲ್ಲ, ಇಲ್ಲಾಂದ್ರೆ ತಿದ್ದುಪಡಿ ಏನೋ ಇದು ಇದು ಚೆಕ್ಬಂದಿ ಹಾಕಲ್ಲ, ಇಲ್ಲ ಹೆಸರುಗಳೇ ಚೇಂಜ್ ಮಾಡಿಬಿಡ್ತಾರೆ. ಸಾಕಷ್ಟು ಜನಕ್ಕೆ ಇಲ್ಲಿ ಪಬ್ಲಿಕ್ ಬರೋರು, ಈ ಪಬ್ಲಿಕ್ಕಿಂದ ಬರುವಂಥವ್ರಿಗೆ ಬಿ ಪಿ ಶುಗರ್ ಜಾಸ್ತಿ ಇರುವಂಥವ್ರು ಸುಮಾರು ಜನ ಬೆಳಿಗ್ಗೆ ಬಂದು ಸಾಯಂಕಾಲ ತನಕ ಹೋಗ್ತಾರೆ. ಇನ್ನೂ ಯಾರೇ ಅಲ್ಲಿ ಕೆರೆ ದಾಸ ಅಂತ ಕೇಳಲ್ಲ ಅವರು. ಯಾಕೆಂದ್ರೆ ಅವ್ರು ಸುಮ್ಮನೆ ಕೂತಿರ್ತಾರೆ, ಯಾಕೆ ಕೂತಿರ್ತೀಯ ಏನಕ್ಕೆ ಅಂದ್ರೆ ಅವ್ರು ಕೇಳಲ್ಲ. ಅವ್ರು ಮ್ಯಾನೇಜರ್ ಇದ್ದಾರೆ ಅವ್ರು ಕೇಳಲ್ಲ. ಅವ್ರು ಏನಕ್ಕೆ ಲಾಸ್ಟ್ ಇನ್ನೇ ಬಾಗ್ಲಾಗ ಟೈಮ್ಗೆ ಸರ್ ನಂದು ಒಂಚೂರು ನೋಡಿ ಸರ್ ನನ್ನ ಖಾತೆದಾಗೈತೋ ಇಲ್ವೋ ಅಂತ ನೋಡ್ತಾರೆ, ಆಗಿರಲ್ಲ ಇವರು. ಹಂಗಾಗಿ ಈ ನಗರಸಭೆ ಅಂತ ನಗರಸಭೆ ಆಗಿಲ್ಲ, ಇದು ಇದು ಪೊಲೀಸ್ ಸ್ಟೇಷನ್ ಆಗಿದೆ. ಮೇಡಮ್ ಅವ್ರಿಗೆ ಕಂಪ್ಲೇಂಟ್ ಕೊಡೋದು ಇಮಿಡಿಯೇಟ್ಲಿ ಎಸ್ ಪಿ ಫೋನ್ ಮಾಡ್ತಾರೆ, ಎಸ್ ಪಿ ಸಾಹೇಬ್ ಬರ್ತಾರೆ, ಇಲ್ಲಿ ಯಾರೋ ನಾವು ಪೊಲೀಸರು ಕಳಿಸ್ತಾರೆ. ನೋಡಿ ಇವತ್ತು ಈ ಏನು ರೆವಿನ್ಯೂ ಡಿ ಸಿಗೆ ನಾವು ಖಾತೆಗಳ ಬಗ್ಗೆ ವಿಚಾರ ತಿಳ್ಸಕ್ಕಂತ ಹೋದ್ರೆ ನೂರು ಜನ ಪೊಲೀಸರು ಕಳ್ಸೋರು ಇಲ್ಲಿ. ಆದ್ರಿಂದ ಇಲ್ಲಿ ಕೆಲಸಗಳು ನಡೀತಾ ಇಲ್ಲ, ದಂಧೆ ನಡೀತಾ ಐತೆ. ಸಾರ್ವಜನಿಕರು ಏನು ಗೊತ್ತಾಗ್ತಾ ಇಲ್ಲ. ಇವು ಹಿಂದೆ ಇರೋಂಥದ್ದು ಏನು ಇವತ್ತು ಹಿಂದಗಡೆ ಪಿ ಡಿ ನಂಬರ್ ಕೊಟ್ಟು ಖಾತೆ ಮಾಡಿಕೊಟ್ಟಂತ ಡಾಕ್ಟರ್ ಅವ್ರ ಹತ್ರ ಇದ್ದಾಗ ಅದನ್ನ ಯಾರು ವಾರಂಟಿ ಅವರೇ ಮಾಡ್ಬೇಕು ಆ ಖಾತೆನ, ಆದ್ರೆ ಮಾಡ್ತಾ ಇಲ್ಲ. ಅದಕ್ಕೆ ನೀನು ನಾಲ್ಕರಿಂದ ಎರಡ್ ಸಾವಿರದ ನಾಲ್ಕರಿಂದ ಈಸಿ ತಗೊಂಬನ್ನಿ ಅಂತ ಹೇಳ್ತಾರೆ, ಅದಕ್ಕೆ ಪತ್ರಗಳು ಕೇಳ್ತಾರೆ, ಕನ್ವೆನ್ಷನ್ ತಗೊಂಬ ಟೂಡ ತಗೊಂಬ ಅಂತಾರೆ, ಆಮೇಲೆ ಅದು ಮೂಲ ಡಾಕ್ಟರ್ಗಳು ತಗೊಂಬ ಅಂತಾರೆ. ಅವೆಲ್ಲ ಸಂಬಂಧ ಇಲ್ದಿದಂಥ ಡಾಕ್ಟರ್ಗಳು ಕೇಳ್ತಾ ಇದ್ದಾರೆ ಇವರು. ಸರಿಯಾಗಿ ಇವ್ರಿಗೆ ಯಾರೂ ಫಸ್ಟು ಖಾತೆಗಳು ಮಾಡ್ಕೊಳ್ಬೇಕಾದ್ರೆ ಫಸ್ಟು ಕೆಲಸ ಮಾಡೋದು R I R O case ಹಾಕೋರು ರೆವಿನ್ಯೂ ಡಿ ಸಿಗೆಲ್ಲ ಫಸ್ಟು ಟ್ರೈನಿಂಗ್ ಕೊಡ್ಬೇಕಿಲ್ಲಿ. ಆ ಟ್ರೈನಿಂಗ್ ಕೊಟ್ಟಾಗ ಏನು ಕೆಲಸ ಮಾಡ್ಬೇಕು ಅಂತ ಗೊತ್ತಾಗುತ್ತೆ ಅವ್ನಿಗೆ. ಏನಿಲ್ಲ, ಬರೀ ದಂಧೆ ಮಾಡೋದನ್ನ ಚೆನ್ನಾಗಿ ಕಲ್ತಾರೆ ಅಷ್ಟೇ. ಅದು ಕರೆಕ್ಟಾಗಿ ಪೇಪರ್ ಓದಲ್ಲ, ಚೆಕ್ ಬಂದಿ ನೋಡಲ್ಲ, ಏನಿಲ್ಲ. ಅಮಾಯಕವಾಗಿ ಏನಾಯ್ತು ಮ್ಯಾಗಡೆ ಏನೋ ಪೇ ಏನೋ ಪಿ ಡಿ ನಂಬರ್ ನೋಡ್ತಾರೆ, ಸರ್ವೆ ನಂಬರ್ ನೋಡ್ತಾರೆ, ಆ ಸರ್ವೆ ನಂಬರ್ ತಾನು ಪಿ ಡಿ ಹಾಕ್ತಾರೆ, P D number survey number ಹಾಕ್ತಾರೆ. ಇದು ಸಾಕಷ್ಟು ತಿದ್ದುಪಡಿ ಈ ಥರ ತೊಂದರೆಗಳು ಕೊಡ್ತಾದ್ರಿಂದ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ. ಆದ್ರೂ ಮುಖಾಂತರ ಚಾನಲ್ ಮುಖಾಂತರ ಹೇಳ್ತಾ ಇದ್ದೀನಿ, ಇದನ್ನ ಕಮಿಷನರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಗಮನಕ್ಕೆ ಚಾನಲ್ ಮುಖಾಂತರ ತಿಳಿಸೋದೇನು ಅಂದರೆ ಫಸ್ಟ್ ಇದನ್ನು ಸಾರ್ವಜನಿಕ ಅನುಕೂಲ ತಕ್ಕನಾಗಿ ಕೆಲಸ ಮಾಡೋಕ್ಕೆ ಅಂದರೆ ಒಂದು ಆದೇಶ ಮಾಡಬೇಕು ಅಂತೇಳಿ ಈ ಚಾನಲ್ ಮುಖಾಂತರ ತಿಳಿಸೋ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಕನ್ನಡ ಮತ್ತು ಸಂಸ್ಕೃತಿ ವೇದಿಕೆ
ಏನಾಗಿದೆ ಅಂತಂದರೆ, ಈ ಖಾತಾ ಇದೆಲ್ಲ ಸ್ಟಾರ್ಟ್ ಆದಮೇಲೆ ಅದೇ ದಾಖಲೆಗಳು ಜಾಸ್ತಿ ಆಯಿತು, ಕೆಲಸಗಳು ಬೇಗ ಆಗಲ್ಲ.
ಹ್ಞೂ.
ತಿರುಗಿ ತಿರುಗಿ ಜನ ಒಂದೊಂದು ಮೂರು ನಾಲ್ಕು ತಿಂಗಳು ನಾಲ್ಕು ತಿಂಗಳು ತಿರುಗ್ತಾ ಇದ್ದಾರೆ, ವಯಸ್ಸಾಗಿರೋರು ಬಂದು ಅಲಿತಾ ಇದ್ದಾರೆ. ದುಡ್ಡು ಕೊಟ್ಟರು ಕೆಲಸ ಆಗಲ್ಲ, ಆ ಮಟ್ಟಕ್ಕೆ ಹೋಗ್ತಾ ಇದೆ. ಎಷ್ಟೊಂದು ತಿರುಗೋದು ತಿರುಗಿ ತಿರುಗಿ ಸಾಕಾಗೋಗ್ತದೆ, ಕೆಲಸಗಳಾಗಲ್ಲ. ಅದಿಲ್ಲ ಇದಿಲ್ಲ, ಈ ಖಾತೆ ಇಲ್ಲ ಆ ಖಾತೆ ಇಲ್ಲ ಅಂತ ಕೇಳ್ತಾರೆ. ಭಾಳ ಕಷ್ಟ ಆಗ್ತದೆ ಸಾರ್ವಜನಿಕರಿಗೆ. ಎಷ್ಟು ದಿನ ಅಲೆದ್ರೂ ಕೆಲಸ ಆಗಲ್ಲ. ನಾಳೆ ಬನ್ನಿ, ನಾಡ್ದು ಬನ್ನಿ, ಇನ್ಸ್ಪೆಕ್ಟರ್ ಇಲ್ಲ, ರೆವಿನ್ಯೂ ಇನ್ಸ್ಪೆಕ್ಟರ್ ಅಲ್ಲೋಗ್ಯಾರು ಇಲ್ಲ, ಅವ್ರು ಏನೇ ಹೇಳ್ತಾರೆ. ಏನು ಮಾಡೋದು? ಎಷ್ಟು ಅಂತ ತಿರ್ಗೋದು ನಾವು? ವಯಸ್ಸಾಗಿರೋಂಥ ಬಂದು ಬರೋಕ್ಕಾಗೋದೇ ಇಲ್ಲ. ಇವು ಮಳೆ ಬಿಸಿಲಲ್ಲಿ ಊಟ ಇಲ್ಲ, ಅಲಿಬೇಕಿಲ್ಲಿ ಬಂದು ನಿಂತ್ಕೊಂಡು ಕೆಲಸ ಆಗಲ್ಲ. ಈ ಮಟ್ಟಕ್ಕೆ ಹೋಗ್ತಾ ಇದೆ ಆಫೀಸು. ದಯವಿಟ್ಟು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೊಂಡು ಎಲ್ಲರೂ ಸ್ವಲ್ಪ ಬಂದೋಬಸ್ತ್ ಮಾಡಬೇಕು. ಇಲ್ಲಾಂದರೆ ಕಷ್ಟ ಆಗ್ತದೆ, ಸಾರ್ವಜನಿಕ ತೊಂದರೆ ಆಗ್ತದೆ. ತುಮಕೂರು ಸಿಟಿ ಭಾಳ ಡೆವಲಪ್ ಆಗ್ತಾ ಇದೆ ಮೊದಲು ಮೊದಲಂಗೆಲ್ಲ. ಈಗ ಬೆಂಗಳೂರು ಹತ್ರ ಇರೋದ್ರಿಂದ ಭಾಳ ಫಾಸ್ಟಾಗಿ ಡೆವಲಪ್ ಆಗ್ತಿರೋದ್ರಿಂದ ಈ ಖಾತೆಗಳು ಅದು ಇದು ಆಗೋದು ತುಂಬ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಅದನ್ನು ಗಮನಕ್ಕಿಟ್ಕೊಂಡು ಮೇಲಧಿಕಾರಿಗಳು ಅದನ್ನು ಒಂದು ವ್ಯವಸ್ಥೆ ಮಾಡಿ ದಯವಿಟ್ಟು ಎಲ್ಲ ಒಂದು ಬಂದೋಬಸ್ತ್ ಮಾಡಬೇಕು. ಎಲ್ಲ ಅಧಿಕಾರಿ ವರ್ಗಕ್ಕೆ ಸ್ವಲ್ಪ ತಾಕೀತು ತಗೊಂಡು ಅವ್ರನ್ನ ಬಂದೋಬಸ್ತ್ ಮಾಡಿ, ಆ ಹಳಬರೆಲ್ಲ ವರ್ಗಾವಣೆ ಮಾಡಿ ಹೊಸಬರನ್ನ ಹಾಕಿ ಏನೋ ಒಂದು ಮಾಡಿ ವ್ಯವಸ್ಥೆ ಮಾಡಬೇಕು. ಇನ್ನೂ ತುಂಬ ಕಷ್ಟ ಆಗ್ತದೆ.